ಎಲ್ರಿಗೂ ನಮಸ್ಕಾರ. ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಗುಣಸಂಪದ ಎಂಬ ಪುಸ್ತಕದಿಂದ ಒಂದು ಕಥೆಯನ್ನು ಹೇಳ್ತಿದ್ದೇನೆ. ಅದೊಂದು ಅರಣ್ಯ. ಅಲ್ಲೊಂದು ಮೊಲದ ಚಿಕ್ಕ ಕುಟುಂಬ ಮಾಮರದ ಅಡಿಯ ಹೋದರಿನಲ್ಲಿ ಅದರ ವಾಸ. ತಂದೆ, ತಾಯಿ ಹಾಗೂ ನಾಲ್ಕು ಮಕ್ಕಳು. ಮೊದಲು ತಾಯಿ ಮೇಯ್ದು ಬಂದು ಮಕ್ಕಳಿಗೆ ಹಾಲುಣಿಸುತ್ತಿತ್ತು. ನಂತರ ತಂದೆ ಮೇಯ್ದು ಬರುತ್ತಿದ್ದ. ಭಯಂಕರ ಅರಣ್ಯದಲ್ಲಿದ್ರೂ ಒಟ್ಟಾಗಿ ದುಡಿದು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದವು. ಒಂದಿನ ತಂದೆ ಮೊಲ ಮೇಯಲು ಹೊರಗೆ ಹೋಗಿದ್ದು ತಿರುಗಿ ಬರ್ಲೇ ಇಲ್ಲ. ಅದು ತೋಳನ ಬಾಯಿಗೆ ತುತ್ತಾಗಿತ್ತು. ಮರುದಿನ ತಾಯಿಯದೂ ಅದೇ ಗತಿಯಾಯಿತು. ಮುಂದೆ ಎಳೆ ಹಸುಳೆಗಳು ತಾವೇ ಹೊರಬಿದ್ದು ಮೇಯ್ದು ಹೊಟ್ಟೆ ಹೊರೆಯತೊಡಗಿದವು. ಮರುದಿನ ಕಳೆದಿರ್ಲಿಲ್ಲ, ಮೂರು ಮರಿಗಳು ಮೃತ್ಯುವಿನ ಒಡಲಿಗೆ ಎಡೆಯಾದವು. ಈಗ ಆ ಕುಟುಂಬದಲ್ಲಿ ಒಂದೇ ಒಂದು ಮೊಲ ಉಳಿದಿತ್ತು. ವಂಶದೀಪವಾಗಿ ಮಾಮರದಲ್ಲಿದ್ದ ಗಿಳಿ ಆ ಕುಟುಂಬದ ಕಷ್ಟವನ್ನು ಕಂಡು ಕರಗಿ ತಾಳಲಾರದೆ ಹೇಳ್ತು, ಎಂಥ ಕಷ್ಟದ ಜೀವನ ನಿಂದು, ತಂದೆ ತಾಯಿ ಅಣ್ಣ ತಮ್ಮಂದಿರನ್ನೆಲ್ಲ ಕಳೆದ್ಕೊಂಡಿಯಲ್ಲ. ಎದ್ದೇಳು, ಪಕ್ಕದಲ್ಲಿರೋ ದೇವಾಲಯಕ್ಕೆ ಹೋಗು. ರಾಜ ಮಹಾರಾಜರೆಲ್ಲ ತಮ್ಮ ಕಷ್ಟವನ್ನು ಹೇಳ್ಕೊಳ್ಳೋಕೆ ಅಲ್ಲಿಗೆ ಬರ್ತಾರೆ. ತಮಗೆ ಬೇಕಾದದ್ದನ್ನೆಲ್ಲ ದಯಾಮಯನಾದ ದೇವನಲ್ಲಿ ಬೇಡಿಕೊಳ್ತಾರೆ. ಹೋಗು, ನೀನು ಏನಾದ್ರೂ ಬೇಡ್ಕೊ ಅಂತ ಗಿಳಿ ಹೇಳುತ್ತೆ. ಆಗ ಮೊಲ ಹೇಳುತ್ತೆ, ಗೆಳೆಯ, ನಿನ್ನ ಸಲಹೆಗೆ ಧನ್ಯವಾದ. ಆದ್ರೆ ಒಂದು ಮಾತು ನೆನಪಿರಲಿ, ನಮ್ಮದು ಮನುಷ್ಯರಂತೆ ಬೇಡುವ ಜಾತಿಯಲ್ಲ, ಬದುಕುವ ಜಾತಿ. ಮರಣವನ್ನೂ ನಾವು ಬದುಕಿನ ಒಂದು ಅಂಗವೆಂದೇ ಸ್ವೀಕರಿಸಿದ್ದೇವೆ. ಅಂತೆಯೇ ನಾವು ಯಾವ ಶಸ್ತ್ರಾಸ್ತ್ರಗಳಿಲ್ಲದೆ ಕ್ರೂರ ಮೃಗಗಳೊಂದಿಗೆ ಲಕ್ಷ ಲಕ್ಷ ವರ್ಷಗಳಿಂದ ನಿರ್ಭಯವಾಗಿ ಬದುಕಿ ಉಳಿದಿದ್ದೇವೆ. ಮೊಲದ ಆತ್ಮಬಲದ ನುಡಿಗಳನ್ನು ಕೇಳಿದ ಗಿಳಿ ಸ್ವಾಭಿಮಾನ ಗೀತೆಯನ್ನು ಹೇಳುತ್ತಾ ಮೇಲೆತ್ತರಕ್ಕೆ ಹಾರಿತು.